ಆನೇಕಲ್ ತಾಲೂಕು ಕಚೇರಿಯ ತಹಸೀಲ್ದಾರ್ ಶಶಿಧರ್ ಮಾಡ್ಯಾಳ್ ಹಾಗೂ ವಿಶೇಷ ತಹಸೀಲ್ದಾರ್ ಕರಿಯಪ್ಪ ನಾಯಕ್ ರವರುಗಳ ಬೇಜವಾಬ್ದಾರಿತನದಿಂದ ತಹಸೀಲ್ದಾರ್ ಮತ್ತು ವಿಶೇಷ ತಹಸೀಲ್ದಾರ್ ರವರ ಚಾಲಕರು ಆನೇಕಲ್ ತಾಲೂಕು ಕಚೇರಿಯ ಮುಂದೆ ತಹಸೀಲ್ದಾರ್ ಶಶಿಧರ್ ಮಾಡ್ಯಾಳ್ ರವರ ಸರ್ಕಾರಿ ವಾಹನ ಮತ್ತು ವಿಶೇಷ ತಹಸೀಲ್ದಾರ್ ಕರಿಯಪ್ಪ ನಾಯಕ್ ರವರ ಖಾಸಗಿ ವಾಹನ ಪಾರ್ಕಿಂಗ್ ಜಾಗವಾಗಿದೆ. ಆನೇಕಲ್ ತಾಲೂಕು ಕಚೇರಿಯ ಮುಖ್ಯ ದ್ವಾರ ಸಾರ್ವಜನಿಕರು ತಮ್ಮ ದ್ವಿಚಕ್ರ ವಾಹನದಲ್ಲಿ ತಾಲೂಕು ಕಚೇರಿ ಆವರಣಕ್ಕೆ ಓಡಾಡಲು ಸಹ ಜಾಗ ಬಿಡದ ರೀತಿ ತಹಸೀಲ್ದಾರ್ ಮತ್ತು ವಿಶೇಷ ತಹಸೀಲ್ದಾರ್ ರವರುಗಳ ಚಾಲಕರು ಆನೇಕಲ್ ತಾಲೂಕು ಕಚೇರಿ ಮುಂದೆ ಅಡ್ಡದಿಡ್ಡಿಯಾಗಿ ವಾಹನಗಳು ಪಾರ್ಕಿಂಗ್ ಮಾಡಿದ್ದಾರೆ. ಸಾರ್ವಜನಿಕರು ತಹಸೀಲ್ದಾರ್ ಅವರುಗಳ ಚಾಲಕರಿಗೆ ಸ್ವಲ್ಪ ನಿಮ್ಮ ವಾಹನವನ್ನು ಸೈಡಿನಲ್ಲಿ ನಿಲ್ಲಿಸಿ ಎಂದು ಕೇಳಿದ್ದಕ್ಕೆ ಇದು ತಹಸೀಲ್ದಾರ್ ರವರ ವಾಹನ ಪಕ್ಕಕ್ಕೆ ತೆಗೆಯಲು ಸಾಧ್ಯವೇ ಇಲ್ಲ, ನೀವು ನಿಮ್ಮ ದ್ವಿಚಕ್ರ ವಾಹನಗಳನ್ನು ಬೇರೆ ಎಲ್ಲಾದರೂ ಪಾರ್ಕಿಂಗ್ ಮಾಡಿಕೊಳ್ಳಿ ಎಂದು ಬೇಜವಾಬ್ದಾರಿತನದಿಂದ ಸಾರ್ವಜನಿಕರ ಹತ್ತಿರ ವರ್ತನೆ ಮಾಡುತ್ತಿದ್ದಾರೆ. ನೀವೇ ನೋಡಿ.
ಅಲ್ಲ, ಇದು ತಾಲೂಕು ಕಚೇರಿನ ಇಲ್ಲಾಂದ್ರೆ ಪಾರ್ಕಿಂಗ್ ಇದು? ತಾಲೂಕು ಕಚೇರಿನ ಇಲ್ಲ ಪಾರ್ಕಿಂಗ್ ಇದು?
ತಾಲೂಕು ಕಚೇರಿ.
ಮತ್ತೆ ಎಲ್ಲಿ ಓಡೋಕ್ಕಾಗುತ್ತೆ? ಬನ್ನಿ, ಬೇರೆ ಗಾಡಿ ಬಂದು ಎಲ್ಲಿ ಹೋಗೋದು?
ಬೈಕ್ ಇಲ್ಲ ಹಾಕೋರಲ್ಲ, ಎಲ್ಲ ಹಾಕನ ಕಾರ್ನ ಬೈಕ್ ಇಲ್ಲ ಹಾಕಿದ್ದಾರೆ.
ನನ್ನನ್ನು ಕೇಳಿದ್ರೆ ನಾನೇನು ಇಲ್ಲಿ ಇದ ವಾಚ್ಮ್ಯಾನ ನಾನು?
ವಿಡಿಯೋ ಮಾಡ್ತಿದ್ದೀರಾ ನೀವೇ ಹೇಳ್ರಿ.
ಅಂದ್ರೆ ಹೇಳಿ ಗೊತ್ತಾಗುತ್ತೆ, ಜನ ನೋಡಿ ಹೇಳ್ತಾರೆ.
ನೀವೇ ಹೇಳ್ರಿ.
ನಿಮ್ಗೆ ಯಾರು ಸ್ಪೆಷಲ್ ತಹಶೀಲ್ದಾರ್ ಹೇಳಿದ್ರೆ ಇಲ್ಲಿ ಗಾಡಿ ಹಾಕಂತೇಳಿ? ತಹಶೀಲ್ದಾರ್ ಅವರು ಹೇಳಿದ್ರಾ?
ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಹಾಕಿದ್ದೀನಿ.
ಪಾರ್ಕಿಂಗ್ ಜಾಗನೇ ಇದು?
ಮತ್ತೆ ಇನ್ನೆಲ್ಲ ಹಾಕ್ತಾರೆ, ಅಲ್ಲ ಗಾಡಿಗಳಿದಾವಲ್ಲ.
ಓಕೆ ಓಕೆ, ಸರಿ ಸ್ವಾಮಿ, ಆಯಿತು ಸ್ವಾಮಿ. ಕ್ಲೀನಾಗಿ ಹಿಡ್ಕೊ, ಯಾಕೆ ಕದ್ದೆ ಮುಚ್ಚಿ ಹಿಡ್ಕೊಂತೀಯ?
ಏನಾಗಿ ಹಿಡಿತಾ ಇರೋದು?
ಕಾ ಬಿತ್ತಾ ಫೋಟೋ ಹಿಡಿದು ವಿಡಿಯೋ ಮಾಡ್ತಾ ಇದೆಯಾ?
ಚೆನ್ನಾಗಿ ಬಿದ್ದಿದೆ ಬಿಡ್ರಿ.
ತಾವು ತಮ್ಮ ಹೆಸರು ತಾವು ಸರ್?
ಹೇಳ್ತೀನಿ ಬಿಡ್ರಿ.
ಇಲ್ಲ ಪರವಾಗಿಲ್ಲ ಹೇಳಿ.
ಶ್ರೀನಿವಾಸ್ ಅಂದ್ಬಿಟ್ಟು.
ಅವ್ರ ಚಾಲಕರ ಇಲ್ಲಾಂದರೆ?
ಚಾಲಕರು.
ಓಕೆ.
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು. ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು ಯಾರೂ ಕಾಣದ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಸಾವಿರಾರು ಜನ ಘೋರಿಯಾದರು, ಸಾವಿರಾರು ಜನ ಘೋರಿಯಾದರು. ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು. ರೈತ ಕಾರ್ಮಿಕರು ರಕ್ತವ ಕೊಟ್ಟರು, ಏಳಲೇ ಇಲ್ಲ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?